ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಕೆಂಪು ಸೇನೆಯ ಉತ್ತರ ಕನ್ನಡ ಜಿಲ್ಲಾ ಹಾಗೂ ಕಾರವಾರ ತಾಲೂಕು ಸಮಿತಿಯ ಪದಾಧಿಕಾರಿಗಳ ನೇಮಕ ಮಾಡಲಾಗಿದೆ ಎಂದು ಉತ್ತರ ಕರ್ನಾಟಕ ಸಮಿತಿಯ ಅಧ್ಯಕ್ಷ ಬಿವಿ ರಾಮಚಂದ್ರ ಹೇಳಿದರು.
ಕಾರವಾರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಕಲ್ಪನಾ ರಶ್ಮಿ ಕಲಾಲೋಕ ಭವನದಲ್ಲಿ ಗುರುವಾರ ಸಭೆ ನಡೆಸಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ. ಸಭೆಯಲ್ಲಿ ಬಿಎನ್ ಸೂರ್ಯಪ್ರಕಾಶ್ ಅವರನ್ನ ಉತ್ತರ ಕರ್ನಾಟಕ ಸಮಿತಿಯ ಉಪಾಧ್ಯಕ್ಷ ಹಾಗೂ ಶಿವನಾಥ್ ಎವ್ ದೇವಳ್ಳಿ ಅವರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ ಎಂದರು. ಉತ್ತರ ಕನ್ನಡ ಜಿಲ್ಲಾ ಸಮಿತಿಯ ಅಧ್ಯಕ್ಷರನ್ನಾಗಿ ಉದಯ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿಯಾಗಿ ಮಾರುತಿ ಪರಶುರಾಮ್ ಮಠೇರ, ಉಪಾಧ್ಯಕ್ಷರಾಗಿ ಹನುಮಂತ ಕುರಾಡೆ, ನಾಗರಾಜ್ ಮಾದರ್, ಹನುಮಂತ ತಳವಾರ್, ಕಾರ್ಯದರ್ಶಿಯಾಗಿ ಫಕೀರಪ್ಪ ಮಂಚಿಕೇರಿ ಆಯ್ಕೆಯಾಗಿದ್ದಾರೆ ಎಂದರು. ಕಾರವಾರ ತಾಲೂಕು ಸಮಿತಿಯ ಅಧ್ಯಕ್ಷರಾಗಿ ಯಲ್ಲಪ್ಪ ನಾರಾಯಣ ವಡ್ಡರ್, ಉಪಾಧ್ಯಕ್ಷರಾಗಿ ಪ್ರಕಾಶ್ ಮಾರುತಿ ವಡ್ಡರ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ನಾಗೇಶ್ ಆರ್ ನಾಯಕ್ ಆಯ್ಕೆಯಾಗಿದ್ದಾರೆ ಎಂದರು. ರಾಜ್ಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಮಾವಳ್ಳಿಪುರ ಶ್ರೀನಿವಾಸ್ ಮಾತನಾಡಿ, ಜಿಲ್ಲೆಯಲ್ಲಿ ಅರಣ್ಯ ಅತಿಕ್ರಮಣದಾರರಿಗೆ ಸರ್ಕಾರವು ಹಕ್ಕುಪತ್ರ ನೀಡಿಲ್ಲ. ಆದರೆ ರಾಜ್ಯದ ಸಂಪತ್ತನ್ನು ಕೈಗಾರಿಕೆ, ಪ್ರವಾಸೋದ್ಯಮ ಹೆಸರಲ್ಲಿ ಮಾರಿಕೊಳ್ಳಲಾಗುತ್ತಿದೆ. ರೈತಾಪಿ ವರ್ಗಕ್ಕೆ ಮಾತ್ರ ವಂಚನೆ ಮಾಡಲಾಗಿದೆ. ಈ ಬಗ್ಗೆ ಹಿಂದಿನಿಂದಲೂ ಸಮಿತಿಯಿಂದ ಹೋರಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಶೋಷಿತ ವರ್ಗಗಳಿಗೆ ಸೌಲಭ್ಯ ನೀಡದಿದ್ದರೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಲಾಗುತ್ತದೆ ಎಂದರು.
ವರ್ಷಗಳಿಂದ ಸತತವಾಗಿ ಏನ್ ನಮ್ಮನ್ನು ಆಡಳಿತ ಮಾಡಿ ಹೋಗಿರ್ತಕ್ಕಂಥ ಸರ್ಕಾರಗಳಿಗೆ ಅನೇಕ ಬಾರಿ ನಾವು ಮನವಿಗಳು ಕೊಟ್ಟರು ಕೂಡ ಈ ಭಾಗದ ರೈತ ಕುಟುಂಬಗಳಿಗೆ ಒಂದು ಹಕ್ಕುಪತ್ರ ಕೊಡೋದಕ್ಕೆ ಸರ್ಕಾರ ಇವತ್ತು ಮುಂದಾಗ್ತಾ ಇಲ್ಲ. ಆದರೆ ಒಂದು ಕಡೆ ಈ ರಾಜ್ಯದಲ್ಲಿರ್ತಕ್ಕಂಥ ಸಂಪತ್ತನ್ನ ತೆಗೆದು ಬೇರೆ ಕಂಪನಿಗಳಿಗೆ ಮಾರಾಟ ಮಾಡೋ ನಿಟ್ಟಿನಲ್ಲಿ ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಎಲ್ಲ ಭಾಗದಲ್ಲೂ ಕೂಡ ಸರ್ಕಾರಿ ಅರಣ್ಯ ಭೂಮಿಗಳನ್ನ ಬೇರೆ ಬೇರೆ ಕೈಗಾರಿಕೆಗಳಿಗೆ, ಗಣಿ ಕೈಗಾರಿಕೆಗಳಿಗೆ, ಸಕ್ಕರೆ ಉದ್ಯಮಿಗಳಿಗೆ, ಅನೇಕ ಪ್ರವಾಸೋದ್ಯಮ ಇಲಾಖೆಗಳಿಗೆ ಕೊಡ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ನಾವು ನೋಡಿದ್ದೇವೆ. ಆದರೆ ಈ ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಲಭೂತ ಹಕ್ಕುಗಳನ್ನ ಕೊಟ್ಟಿರ್ತಕ್ಕಂಥದ್ದು ಯಾವುದೇ ಸರ್ಕಾರಗಳು ಇವತ್ತು ಜಾರಿ ಆಗ್ತಾ ಇಲ್ಲ. ಹಿಂದೆ ಪ್ರಧಾನಮಂತ್ರಿ ಆಗಿದ್ದಂತಹ ಶ್ರೀಮತಿ ಇಂದಿರಾ ಗಾಂಧೀಜಿಯವರು ಈ ದೇಶದಲ್ಲಿ ಉಳುವವನೇ ಭೂ ಒಡೆಯ ಅಂತೇಳಿ ಒಂದು ಜಾರಿಗೆ ತಂದು ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಕುಟುಂಬಗಳಿಗೆ ಆ ಒಂದು ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥ ಒಂದು ಜಾರಿಯನ್ನು ತಂದರು. ತದನಂತರ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತಹ ದೇವರಾಜ ಅರಸುಜಿಯವರು ಅವರು ಕೂಡ ಈ ದೇಶದ ಮತ್ತೆ ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೂ ಯಾರ್ಯಾರು ಸ್ಥಳೀಯ ರೈತರಿದ್ದಾರೆ, ಬಡವರಿದ್ದಾರೆ, ಯಾರ್ಯಾರು ಕಬ್ಜೆ ಮಾಡ್ತಾ ಇದ್ದಾರೆ, ಯಾರ್ಯಾರು ಸಾಗುವಳಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೊಡ್ಬೇಕಂತೇಳಿ ಹಾಗೆ ಜಾರಿಗೆ ತಂದು ಒಂದಷ್ಟು ಹಕ್ಕುಪತ್ರಗಳನ್ನ ಕೊಡ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ಕಂಡಿದ್ದೇವೆ. ತದನಂತರ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಎಸ್ ಎಂ ಕೃಷ್ಣರವರು ಇದ್ದಾಗ ಈ ರಾಜ್ಯದಲ್ಲಿ ಯಾರ್ಯಾರು ಸರ್ಕಾರಿ ಜಮೀನುಗಳಲ್ಲಿ, ಖರಾಬು ಜಮೀನುಗಳಲ್ಲಿ ಯಾರೋ ಮನೆ ಕಟ್ಕೊಂಡು ವಾಸ ವಾಸ ಮಾಡ್ತಾ ಇರ್ತಾರೆ, ಅವರಿಗೆ ಅಕ್ರಮ ಸಕ್ರಮದಡಿಯಲ್ಲಿ ಅವರಿಗೆ ಹಕ್ಕುಪತ್ರಗಳನ್ನು ಕೊಟ್ಟು ಅವರಿಗೆ ಗ್ರಾಂಟ್ ಮಾಡ್ಬೇಕಂತ ಹೇಳಿ ಒಂದು ಆದೇಶ ತಂದರು. ಅದು ಬಿಟ್ಟರೆ ಸುಮಾರು ಏನು ಈ ಹದಿನೈದು ವರ್ಷದಿಂದ ಬಂದಂಥ ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಜನತಾದಳದ ಸರ್ಕಾರದ ಮಂತ್ರಿಗಳಾಗಿರ್ಬೋದು, ಈ ರೈತರಿಗೆ, ಈ ಬಡವರಿಗೆ, ದಲಿತರಿಗೆ ಒಂದು ಸೂರನ್ನ ಕಲ್ಪಿಸೋದಕ್ಕೆ ಇವತ್ತು ಅವರು ಹಿಂದೇಟಾಗ್ತಾ ಇದ್ದಾರೆ. ಇದು ಮುಖ್ಯವಾಗಿ ಜಾರಿ ಆಗಬೇಕಾಗಿರ್ತಕ್ಕಂಥದ್ದು. ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಜನಪರವಾದಂಥ ಅನೇಕ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಅದು ನ- ನಿರಂತರ ಅಲ್ಲ, ಅದು ತಾತ್ಕಾಲಿಕ ಅಂತಂತೇಳಿ ಕಾಣಿಸ್ತದೆ. ಆದರೆ ಈ ದೇಶದಲ್ಲಿ ಮತ್ತೆ ಈ ರಾಜ್ಯಕ್ಕೆ ಹೋಲಿಸ್ಕೊಂಡ್ರೆ ಏನು ಶೋಷಿತರು, ಬಡವರು ಎಲ್ಲ ಜಾತಿಯಲ್ಲೂ ಕೂಡ ಇದ್ದಾರೆ.
ಕೆಂಪು ಸೇನೆ ವತಿಯಿಂದ ಇವತ್ತು ಜಿಲ್ಲಾ ಸಮಿತಿಯನ್ನು ರಚನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಏನೇ ಜಿಲ್ಲೆಯಲ್ಲ ಅರಣ್ಯ ಅತಿಕ್ರಮ ಬಗ್ಗೆನೂ ಕೂಡ ವಿಷಯ ಚರ್ಚೆ ಮಾಡಲಾಯಿತು. ಹೀಗೆ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಿ ಇವತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಸಿ ಕೆ ರವೀಂದ್ರನಾಥ್ ಆಗಿರ್ಬೋದು, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಬಿ ಶ್ರೀನಿವಾಸ್ ಆಗಿರ್ಬೋದು, ನಮ್ಮ ರಾಜ್ಯ ಕಾರ್ಯದರ್ಶಿಯಾದಂಥ ವೀರಭದ್ರ ಗೌಡರಾಗಿರ್ಬೋದು, ಹಾಗೂ ನಮ್ಮ ಬೆಂಗಳೂರ ಅಧ್ಯಕ್ಷರಾದಂಥ ಮುರಳೀರಾಗಿರ್ಬೋದು, ಇವರ ಹಾಗೂ ನನ್ನ ಹೆಸರು ಶ್ರೀ ವಿ ಬಿ ರಾಮಚಂದ್ರ ಅಂತ ಹೇಳಿ ಉತ್ತರ ಕರ್ನಾಟಕದ.
Canara plus news, Karwar.